ಕೊಪ್ಪಳದಲ್ಲಿ ಸಿರಿಧಾನ್ಯ ಖಾದ್ಯಗಳ ಪ್ರದರ್ಶನ. ಕೃಷಿ ಇಲಾಖೆಯಿಂದ ಸಿರಿಧಾನ್ಯ ಖಾದ್ಯ ಆಯೋಜನೆ ಮಾಡಲಾಗಿದೆ. ಸಿರಿಧಾನ್ಯದಲ್ಲಿ ಆಹಾರ ತಯಾರಿಸಿದ್ದಾರೆ ಮಹಿಳೆಯರು. ಸಜ್ಜೆ, ನವಣೆ, ragi ಹಿಟ್ಟಿನಿಂದ ತರಹೇವಾರಿ ತಿನಿಸುಗಳು ಸಿದ್ಧವಾಗಿದೆ. ragi ಹಿಟ್ಟಿನಿಂದ ಪಿಜ್ಜಾ, ಬರ್ಗರ್ ತಯಾರು ಮಾಡಿದ್ದಾರೆ ಮಹಿಳೆಯರು. ಸಿರಿಧಾನ್ಯದ ಮಹತ್ವ ಜೊತೆಗೆ ಸಿರಿಧಾನ್ಯ ಬೆಳೆಯೋದಕ್ಕೆ ಉತ್ತೇಜನ ಕೊಡೋ ಸಲುವಾಗಿ ಇಂಥದ್ದೊಂದು ಪ್ರಮುಖ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದಾರೆ ಮಹಿಳೆಯರೇ ಸೇರ್ಕೊಂಡು. ಹಾಗಾಗಿ ಆ ಸಿರಿಧಾನ್ಯದಿಂದ ವಿವಿಧ ಖಾದ್ಯಗಳನ್ನ ಸಿದ್ಧಪಡಿಸಿದ್ದಾರೆ. ಈಗಿನ ಜನರೇಷನ್ ಅವರು ಪಿಜ್ಜಾ, ಬರ್ಗರ್ ಇದೆಲ್ಲ ಬೇಕಪ್ಪ ಅಂತ ಅಂತಿರ್ತೀವಲ್ಲ, ಅದೇ ರೀತಿ ಸಿರಿಧಾನ್ಯದಲ್ಲೂ ಕೂಡ ಅದನ್ನ ಸಿದ್ಧಪಡಿಸಬಹುದು ಅನ್ನೋದನ್ನ ತೋರಿಸ್ಕೊಟ್ಟಿದ್ದಾರೆ.
ಸೊ ಇವಾಗಿನ ಜನ್ರೇಷನಲ್ಲಿ ಮಕ್ಕಳೆಲ್ಲರೂ ಪಿಜ್ಜಾ, ಕೇಕು ಇಂಥದ್ದು ಭಾಳ ತಿಂತಾರೆ. ಸೊ ಅದರಿಂದ ಅದೆಲ್ಲ ಮೈದಾ ಅದರಿಂದ ಮಾಡಿರುತ್ತಲ್ಲ, ಸೊ ಅದು ಹೆಲ್ತಿಗೆ ತುಂಬ ಎಫೆಕ್ಟ್ ಆಗಿ ತುಂಬ ರೋಗಗಳು ಬರ್ತಿದ್ದಾವೆ ಇವಾಗ. ಸೊ ಅದನ್ನೇ ನಾವು ಸಿರಿಧಾನ್ಯ ಯೂಸ್ ಮಾಡಿ ಹೆಂಗೆ ನಾವು ಅದನ್ನ ಮಾಡಿಫೈ ಮಾಡಿ ಮಕ್ಳಿಗೆ ಕೊಡ್ಬೋದು, ಸೊ that ಅವರಿಗೇನು ಆರೋಗ್ಯಕ್ಕೆ ಏನೂ ಆಗಲ್ಲ ಅಂತ ನಾನು ನೋಡಿದಾಗ ಹಿಂಗೆ ಪಿಜ್ಜಾ ಮಾಡ್ಬೋದಾಗಿತ್ತು. ಸೊ ಪಿಜ್ಜಾ ಅಲ್ಲಿ ಅದನ್ನು ಫಸ್ಟ್ ಬೇಸ್ ಕ್ರಸ್ಟ್ ಮಾಡೋಕ್ಕೆ ನವಣೆ ಇರುತ್ತಲ್ಲ, ಅದರದ್ದು ಹಿಟ್ಟು ತಗೊಂಡು ಅದಕ್ಕೆ ಸ್ವಲ್ಪ ಬೇಕಿಂಗ್ ಸೋಡಾ ಅದೆಲ್ಲ ಹಾಕಿ ಹಿಟ್ಟನ್ನ ನಾದ್ಕೊಂಡು ಚಪಾತಿ ಥರ ಸ್ವಲ್ಪ ಲಟ್ಸ್ಕೊಂಡು ಅದನ್ನು ಸ್ವಲ್ಪ ದಪ್ಪದಾಗಿ ಮಾಡಿ ಬೇಯಿಸ್ಕೊಂಡು ನಾರ್ಮಲಾಗಿ ಅದಾದಮೇಲೆ ಎಲ್ಲ ಟೊಮ್ಯಾಟೊ ಚಟ್ನಿ ಹಾಕಿ ಎಲ್ಲ ವೆಜಿಟೇಬಲ್ಸ್ ಎಲ್ಲ ತುಂಬ ಜಾಸ್ತಿ ಹಾಕಿ, ಜಾಸ್ತಿ ವೆಜಿಟೇಬಲ್ಸ್ ಹಾಕಿದರೆ ತುಂಬ ಆರೋಗ್ಯಕ್ಕೆ ಚಲೋ ಒಳ್ಳೇದಂತ ವೆಜಿಟೇಬಲ್ಸ್ ಎಲ್ಲ ಹಾಕಿ ಸ್ವಲ್ಪ ಚೀಸು ಹಾಕಿ ಮಾಡಿರೋದು ಅಷ್ಟೆ.
ಮಿಲೆಟ್ಸ್ ಬಗ್ಗೆ ಸ್ವಲ್ಪ ಜಾಗೃತಿ ಕೊಡಲಿಕ್ಕೆ ಈ ವರ್ಷದಲ್ಲಿ ನಾವು ಬೇರೆ ಬೇರೆ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಈಗಾಗಲೇ ಅವರು ಒಂದು ವಾಕಥಾನ್ ಕಾರ್ಯಕ್ರಮ ಮಾಡಿದ್ದಾರೆ, ಇವತ್ತು ಬೇರೆ ಸ್ಪರ್ಧೆ ಇಟ್ಕೊಂಡಿದ್ದಾರೆ. ಹೋದ ವರ್ಷ ಕೂಡ ನಮ್ಮಲ್ಲಿ ಇಂಟರ್ನ್ಯಾಷನಲ್ ಇಯರ್ ಆಫ್ ಮಿಲೆಟ್ಸ್ ಇತ್ತು. ಸೊ ಮಿಲೆಟ್ಸ್ ಯಾಕೆ ನಮ್ಮ ಜೀವನದಲ್ಲಿ ಮಹತ್ವಪೂರ್ಣ ಇದೆ, ಅದರ ಬಗ್ಗೆ ಜನರಿಗೆ ಅರಿವು ಮೂಡಿಸಲಿಕ್ಕೆ ಇಲ್ಲಿ ಬೇರೆ ಬೇರೆ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ.
ಕೊಪ್ಪಳದಲ್ಲಿ ಸಿರಿಧಾನ್ಯ ಖಾದ್ಯಗಳ ಪ್ರದರ್ಶನ. ಕೃಷಿ ಇಲಾಖೆಯಿಂದ ಸಿರಿಧಾನ್ಯ ಖಾದ್ಯ ಆಯೋಜನೆ ಮಾಡಲಾಗಿದೆ. ಸಿರಿಧಾನ್ಯದಲ್ಲಿ ಆಹಾರ ತಯಾರಿಸಿದ್ದಾರೆ ಮಹಿಳೆಯರು. ಸಜ್ಜೆ, ನವಣೆ, ragi ಹಿಟ್ಟಿನಿಂದ ತರಹೇವಾರಿ ತಿನಿಸುಗಳು ಸಿದ್ಧವಾಗಿದೆ. ragi ಹಿಟ್ಟಿನಿಂದ ಪಿಜ್ಜಾ, ಬರ್ಗರ್ ತಯಾರು ಮಾಡಿದ್ದಾರೆ ಮಹಿಳೆಯರು. ಸಿರಿಧಾನ್ಯದ ಮಹತ್ವ ಜೊತೆಗೆ ಸಿರಿಧಾನ್ಯ ಬೆಳೆಯೋದಕ್ಕೆ ಉತ್ತೇಜನ ಕೊಡೋ ಸಲುವಾಗಿ ಇಂಥದ್ದೊಂದು ಪ್ರಮುಖ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದಾರೆ ಮಹಿಳೆಯರೇ ಸೇರ್ಕೊಂಡು. ಹಾಗಾಗಿ ಆ ಸಿರಿಧಾನ್ಯದಿಂದ ವಿವಿಧ ಖಾದ್ಯಗಳನ್ನ ಸಿದ್ಧಪಡಿಸಿದ್ದಾರೆ. ಈಗಿನ ಜನರೇಷನ್ ಅವರು ಪಿಜ್ಜಾ, ಬರ್ಗರ್ ಇದೆಲ್ಲ ಬೇಕಪ್ಪ ಅಂತ ಅಂತಿರ್ತೀವಲ್ಲ, ಅದೇ ರೀತಿ ಸಿರಿಧಾನ್ಯದಲ್ಲೂ ಕೂಡ ಅದನ್ನ ಸಿದ್ಧಪಡಿಸಬಹುದು ಅನ್ನೋದನ್ನ ತೋರಿಸ್ಕೊಟ್ಟಿದ್ದಾರೆ.
ಸೊ ಇವಾಗಿನ ಜನ್ರೇಷನಲ್ಲಿ ಮಕ್ಕಳೆಲ್ಲರೂ ಪಿಜ್ಜಾ, ಕೇಕು ಇಂಥದ್ದು ಭಾಳ ತಿಂತಾರೆ. ಸೊ ಅದರಿಂದ ಅದೆಲ್ಲ ಮೈದಾ ಅದರಿಂದ ಮಾಡಿರುತ್ತಲ್ಲ, ಸೊ ಅದು ಹೆಲ್ತಿಗೆ ತುಂಬ ಎಫೆಕ್ಟ್ ಆಗಿ ತುಂಬ ರೋಗಗಳು ಬರ್ತಿದ್ದಾವೆ ಇವಾಗ. ಸೊ ಅದನ್ನೇ ನಾವು ಸಿರಿಧಾನ್ಯ ಯೂಸ್ ಮಾಡಿ ಹೆಂಗೆ ನಾವು ಅದನ್ನ ಮಾಡಿಫೈ ಮಾಡಿ ಮಕ್ಳಿಗೆ ಕೊಡ್ಬೋದು, ಸೊ that ಅವರಿಗೇನು ಆರೋಗ್ಯಕ್ಕೆ ಏನೂ ಆಗಲ್ಲ ಅಂತ ನಾನು ನೋಡಿದಾಗ ಹಿಂಗೆ ಪಿಜ್ಜಾ ಮಾಡ್ಬೋದಾಗಿತ್ತು. ಸೊ ಪಿಜ್ಜಾ ಅಲ್ಲಿ ಅದನ್ನು ಫಸ್ಟ್ ಬೇಸ್ ಕ್ರಸ್ಟ್ ಮಾಡೋಕ್ಕೆ ನವಣೆ ಇರುತ್ತಲ್ಲ, ಅದರದ್ದು ಹಿಟ್ಟು ತಗೊಂಡು ಅದಕ್ಕೆ ಸ್ವಲ್ಪ ಬೇಕಿಂಗ್ ಸೋಡಾ ಅದೆಲ್ಲ ಹಾಕಿ ಹಿಟ್ಟನ್ನ ನಾದ್ಕೊಂಡು ಚಪಾತಿ ಥರ ಸ್ವಲ್ಪ ಲಟ್ಸ್ಕೊಂಡು ಅದನ್ನು ಸ್ವಲ್ಪ ದಪ್ಪದಾಗಿ ಮಾಡಿ ಬೇಯಿಸ್ಕೊಂಡು ನಾರ್ಮಲಾಗಿ ಅದಾದಮೇಲೆ ಎಲ್ಲ ಟೊಮ್ಯಾಟೊ ಚಟ್ನಿ ಹಾಕಿ ಎಲ್ಲ ವೆಜಿಟೇಬಲ್ಸ್ ಎಲ್ಲ ತುಂಬ ಜಾಸ್ತಿ ಹಾಕಿ, ಜಾಸ್ತಿ ವೆಜಿಟೇಬಲ್ಸ್ ಹಾಕಿದರೆ ತುಂಬ ಆರೋಗ್ಯಕ್ಕೆ ಚಲೋ ಒಳ್ಳೇದಂತ ವೆಜಿಟೇಬಲ್ಸ್ ಎಲ್ಲ ಹಾಕಿ ಸ್ವಲ್ಪ ಚೀಸು ಹಾಕಿ ಮಾಡಿರೋದು ಅಷ್ಟೇ.
millets ಬಗ್ಗೆ ಸ್ವಲ್ಪ ಜಾಗೃತಿ ಕೊಡಲಿಕ್ಕೆ ಈ ವರ್ಷದಲ್ಲಿ ನಾವು ಬೇರೆ ಬೇರೆ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಈಗಾಗಲೇ ಅವರು ಒಂದು ವಾಕಥಾನ್ ಕಾರ್ಯಕ್ರಮ ಮಾಡಿದ್ದಾರೆ, ಇವತ್ತು ಬೇರೆ ಸ್ಪರ್ಧೆ ಇಟ್ಕೊಂಡಿದ್ದಾರೆ. ಹೋದ ವರ್ಷ ಕೂಡ ನಮ್ಮಲ್ಲಿ ಇಂಟರ್ನ್ಯಾಷನಲ್ ಇಯರ್ ಆಫ್ millets ಇತ್ತು. ಸೊ millets ಯಾಕೆ ನಮ್ಮ ಜೀವನದಲ್ಲಿ ಮಹತ್ವಪೂರ್ಣ ಇದೆ, ಅದರ ಬಗ್ಗೆ ಜನರಿಗೆ ಅರಿವು ಮೂಡಿಸಲಿಕ್ಕೆ ಇಲ್ಲಿ ಬೇರೆ ಬೇರೆ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ.
republic Kannada ವರದಿ ಬೆನ್ನಲ್ಲೇ ವಿರೋಧ ಪಕ್ಷ ಕೂಡ ಅಲರ್ಟ್ ಆಗ್ಬಿಟ್ಟಿದೆ. ಕಾರಂಜ ಸಂತ್ರಸ್ತರ ಗೋಳು ಆಲಿಸಿದ್ದಾರೆ ಬಿಜೆಪಿ ನಾಯಕರು. ಅಧಿವೇಶನದಲ್ಲಿ ಕಾರಂಜ ಸಂತ್ರಸ್ತರ ಸಮಸ್ಯೆಯ ಬಗ್ಗೆ ಚರ್ಚೆ ಆಗುತ್ತೆ. ಸದನದಲ್ಲಿ ಚರ್ಚೆ ಮಾಡಿ ರೈತರಿಗೆ ನ್ಯಾಯ ಕೊಡಿಸುವ ಭರವಸೆಯನ್ನ ಸ್ವತಃ ಬಿಜೆಪಿಯ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ಅವರು ನೀಡಿದ್ದಾರೆ. ಬಿಜೆಪಿ ಶಾಸಕರಿಂದ ರೈತರಿಗೆ ಒಂದು ಭರವಸೆಯನ್ನ ನೀಡಲಾಗಿದೆ. ಸದನದಲ್ಲಿ ಈ ಬಗ್ಗೆ ಚರ್ಚೆ ಮಾಡಿ ಖಂಡಿತ ರೈತರಿಗೆ ನ್ಯಾಯ ಕೊಡಿಸ್ತೀವಿ ಅನ್ನುವಂತ ಭರವಸೆಯನ್ನ ಬಿಜೆಪಿಯ ನಾಯಕರು, ಬಿಜೆಪಿಯ ರಾಜ್ಯಾಧ್ಯಕ್ಷರಾದಿಯಾಗಿ ಎಲ್ಲ ಬಿಜೆಪಿ ನಾಯಕರು ಆಶ್ವಾಸನೆ ಕೊಟ್ಟಿದ್ದಾರೆ ರೈತರಿಗೆ.
ಯಾರು ಸಪೋರ್ಟ್ ಬರಬಾರ್ದು, ಯಾರು ಬರಬಾರ್ದು ಅಂತೇಳಿ ನಮಗೆ ನಮ್ಮ ಸ್ವಾಮಿದಾಸ್ ಅವರು ಇವ್ರ ಮೇಲೆ ಕೇಸ್ ಮಾಡಿದ್ದಾರೆ. ಮೈಕ್ ಅವ್ರು ಸಚಿವರೇ ಮಾತಾಡಿದ್ದಾರೆ. ಆದ್ರಿಂದ ಇವತ್ತು ಅವ್ರ ಮೇಲೆ ಕೇಸ್ ಮಾಡಿದಾರೆ, ಅದು ಖಂಡನೀಯ ಅದು. ಯಾಕಂದ್ರೆ ಹೋರಾಟಗಾರರಿಗೆ ಯಾವಾಗಲೂ ಏನಂದ್ರೆ ಯಾಕಂದ್ರೆ ಸದೆ ಬೀಳ್ಬೇಕಂತೇಳಿ ಇದು ಮಾಡ್ತಾ ಇದ್ದಾರೆ. ಅದಕ್ಕೆ
ಮಾಜಿ ಮುಖ್ಯಮಂತ್ರಿ
ಹೇಳ್ಯಾರ ಸಮ್ಮಿಶ್ರ ಸರ್ಕಾರದಾಗ ಎಲ್ಲರೂ ಹೇಳಿದಾರೆ. 900 ದಿನ ಅವರಾತ್ರಿ ಧರಣಿ ಮಾಡ್ತಾ ಇದ್ದೀವಿ ಸರ್. ಎಲ್ಲಿವರೆಗೆ ಸಚಿವರು ಸಮಯನೇ ಸಿಗ್ತಾ ಇಲ್ಲ. ಇವತ್ತ ಸಚಿವರು ಏನ್ ಹೇಳ್ಯಾರ ಸರ್, ಮಾಧ್ಯಮ
ಕಾರಂಜ ಜಲಾಶಯದಲ್ಲಿ ಭೂಮಿ ಕಳ್ಕೊಂಡಂತ ಸಂತ್ರಸ್ತರು ಜಿಲ್ಲಾಡಳಿತ 15 ದಿವಸ ಗಡುವು ಕೊಟ್ಟಿದ್ದಾರೆ. 15 ದಿವಸದಲ್ಲಿ ನಮ್ಮ ಬೇಡಿಕೆ ಈಡೇರಿದ್ರೆ ನಾವು ಸಾಮೂಹಿಕ ಆತ್ಮಹತ್ಯೆ ಮಾಡ್ಕೋತೀವಿ ಅಂತ ಹೇಳಿದ್ದಾರೆ. ಇಲ್ಲಿ ಈಗಾಗಲೇ ವಿಜೇಂದ್ರ ಅವ್ರು ಬಂದು ಕಾರಂಜ ಸಂತ್ರಸ್ತರು ಗೋಳನ್ನ ಆಲಿಸಿದಾರ. ನೋಡ್ಬೋದು ನೀವು, ಶಾಸಕ ಶರಣು ಸಲಗರ್ ಕೂಡ ಅವ್ರನ್ನ ವಿಜೇಂದ್ರ ಪರವಾಗಿ ಅವ್ರ ಮನ ಒಲಿಸ್ತಾ ಇದ್ದಾರೆ. ನೋಡ್ಬೋದು, ಕಾರಂಜ ಸಂತ್ರಸ್ತರು ಈಗಾಗಲೇ ಕೊರಳಲ್ಲಿ ಹಗ್ಗನ ಹಾಕೊಂಡು ನಾವು ಸಾಮೂಹಿಕ ಆತ್ಮಹತ್ಯೆ ಮಾಡ್ಕೋತೀವಿ ಅಂತ ಹೇಳಿ ಈಗಾಗಲೇ ಡೆಡ್ ಲೈನ್ ಸರ್ಕಾರ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಸರ್ಕಾರ ಸಂಬಂಧಪಟ್ಟವ್ರು ನಿಜಕ್ಕೂ ಬಂದು ಗೋಳು ಆಲಿಸಲೇಬೇಕು. ಈಗಾಗಲೇ ವಿರೋಧ ಪಕ್ಷದಲ್ಲಿ ಇದ್ದಂತ ಬಿಜೆಪಿ ನಾಯಕರು ಏನಂದ್ರೆ ಬಿಲ್ಕುಲ್ ಏನಂದ್ರೆ ಇವ್ರ ಸಮಸ್ಯೆನ ಆಲಿಸಿದಾರೆ. ನೋಡ್ಬೋದು ನೀವು, ಕೊರಳಲ್ಲಿ ಹಗ್ಗನ ಹಿಡ್ಕೊಂಡು ಟೋಟಲಿ ಯಾ ಕರೋ ಯಾ ಮರೋ ಅಂದ್ರೆ do or die last ಹೋರಾಟಕ್ಕೆ ಇವರು ಸಜ್ಜಾಗಿದ್ದಾರೆ. ನೋಡ್ಬೋದು ನೀವು, ಟೋಟಲಿ ಒಂದಿಲ್ಲ ಎರಡಿಲ್ಲ ಸುಮಾರು 15,000 ಎಕರೆ ಭೂಮಿಯನ್ನ ಕಳ್ಕೊಂಡಿದ್ದಾರೆ.
ವಿಜೇಂದ್ರ ಅಧಿವೇಶನದಲ್ಲಿ ನಿಮ್ ಪರವಾಗಿ ನಾವಿಂದ ಧ್ವನಿ ಎತ್ತೀವಿ, ನಿಮ್ ಪರವಾಗಿ ನಾವು ಇದ್ದಿದ್ದೇವೆ, ನಮ್ಮ ಬೇಡಿಕೆ ಈಡೇರ್ಬೇಕು ಸರ್. ಧ್ವನಿ ಎತ್ತಿ ಇಲ್ಲ ನಾವು 7ನೇ 9ನೇ ತಾರೀಕಿನ ಅಧಿವೇಶನ ಚಾಲು ಆಗ್ತದ. ಅದ್ರಾಗಿಂದ ನಾವೆಂದ ನಾವು ಎಲ್ಲ ನಮ್ಮ ಜಿಲ್ಲೆ ನಾಯಕರು ನಮ್ಮಿಂದ ಬಿಜೆಪಿ ಎಲ್ಲರೂ ಕೂಡಿ ನಾವೆಂದ ನಿಮ್ಗಿಂದ ನಮ್ಮ ನ್ಯಾಯ ಕೊಡ್ತೀವಿ ಅಂತೇಳಿ ಭರವಸೆ ಕೊಟ್ಟು ಈಗಿಂದ ಹೋಗಿದಾರ. ಆದ್ರೆ ನಾವೆಂದ ಭರವಸೆಯಿಂದ
ಈಗ ಬಿಜೆಪಿ ನಾಯಕರು ಬಂದ್ರು, ವಿರೋಧ ಪಕ್ಷದ ಆಡಳಿತ ಪಕ್ಷದವ್ರು ಯಾರ ಬಂದಾರ, ಯಾರ ಆಡಳಿತ ಪಕ್ಷ ಕೇಳಕ್ ಬಂದಾರೇನು?
ಇಲ್ಲ ಬಂದಿಲ್ಲ ಸರ್, ಯಾರು ಬಂದಿಲ್ಲ ಇಲ್ಲ ಇಲ್ಲಿವರೆಗೆ ಅಂದ ಭರವಸೆ ಕೊಟ್ಟು.
ಅವರು ಬಂದ್ರೆ ಹಿಂಗೆ ಭರವಸೆ ಕೊಟ್ಟೆ ಹೋಗ್ಯಾರ ಸರ್, ಭರವಸೆ ಕೊಟ್ಟೆ ಹೋಗ್ಯಾರ ಅವ್ರು ಬಿ.
ಈಗ ಮಾಧ್ಯಮ ಮುಖಾಂತರ ಜಿಲ್ಲಾ ಉಸ್ತುವಾರಿ ಸಚಿವರು ಮಾಧ್ಯಮ ಮುಖಾಂತರ ಹೇಳಿದಾರೆ ಅಷ್ಟೇ. ಕಾರ್ಯ ಸಂಸದರಿಗೆ ನಾವಿಂದ ಬೆಳಗಾವಿ ಅಧಿವೇಶನ ಕರ್ಕೊಂಡು ಹೋಗ್ತೀನಿ, ಹೋಗಿ ಮುಖ್ಯಮಂತ್ರಿ ಟೈಮ್ ತಗೋತೀನಿ, ಟೈಮ್ ತಗೊಂಡಿಂದ ಅವ್ರ ಬೇಡಿಕೆಯಿಂದ ಈಡೇರಿಸೋದು ನಾ ಇದು ಮಾಡ್ತೇನೆ ಮಾಧ್ಯಮ ಮುಖಾಂತರ ಹೇಳಿದಾರ. ಅಧಿಕೃತವಾಗಿ ನಮ್ಗೆ ಏನು ಹೇಳಿಲ್ಲ, ನಮ್ಗೇನು ಇಲ್ಲ, ನಾವು ನಿರಾಶೆ ಆಗಿದ್ದೇವೆ, ಭರವಸೆ ಕೊಟ್ಟೆ ಕೂಡತ್ತಾರ, ಎಲ್ಲ ಸರ್ಕಾರಗಳು ಭರವಸೆ ಕೊಟ್ಟೆ ಕೂಡತ್ತಾರ.
ಏನದ ನಿಮ್ಮ ಹೋರಾಟ, ಕೊನೆ ಹೋರಾಟ ಹೇಳಿ.
ಕೊನೆ ಹೋರಾಟ ನಾವಿಂದ ಆತ್ಮಹತ್ಯೆ ಒಂದೇ.
ಕೊನೆ ಹೋರಾಟ ಆತ್ಮಹತ್ಯೆ ಮಾಡ್ಕೋದು ಒಂದೇ ಉಳೋದು ಈಗ. ನಾವು ಆತ್ಮಹತ್ಯೆ ಮಾಡ್ಕೊಂಡು ಎಲ್ಲಾ ಪಕ್ಷದವ್ರು ಎಲ್ಲರೂ ಮುಖ್ಯಮಂತ್ರಿ ಆಗಿ ಹೋಗ್ಯಾರ, ಎಲ್ಲರೂ ನೀರಾವರಿ ಮಂತ್ರಿ ಆಗ್ಯಾರ, ಎಲ್ಲರೂ ಆಶ್ವಾಸನೆ ಕೊಟ್ರ ನಮ್ ಬೇಡಿಕೆ ಯಾರು ಈಡೇರಿಸಿಲ್ಲ.
ಈಗಾಗಲೇ ಬಿಜೆಪಿ ರಾಜ್ಯಾಧ್ಯಕ್ಷರು ಕಾರಂಜ ಸಂತ್ರಸ್ತರು ಗೋಳನ್ನ ಆಲಿಸಿದ್ದಾರೆ. ಏನಾದರೂ ಅಲ್ಲಿ ದೊಡ್ಡ ಅನಾಹುತ ಆಯ್ತು ಅಂದ್ರೆ ಅದಕ್ಕೆ ನೇರವಾಗಿ ಕಾಂಗ್ರೆಸ್ ಸರ್ಕಾರ ಹೊಣೆ. ಈಗಾಗಲೇ ಈ ಅಧಿವೇಶನದಲ್ಲಿ ದೊಡ್ಡ ಪ್ರಮಾಣದಲ್ಲಿ ಜಿಲ್ಲೆಯ 4 ಜನ ಶಾಸಕರು ಸೇರಿದಂತೆ ನಾವು ವಿಜೇಂದ್ರ ನೇತೃತ್ವದಲ್ಲಿ ಈ ಒಂದು ಕಾರಂಜ ಸಂತ್ರಸ್ತರು ಗೋಳನ್ನ ಆ ಸರ್ಕಾರಕ್ಕೆ ಮುಟ್ಟಿಸುವಂತ ಕೆಲಸ ಮಾಡೇ ಮಾಡ್ತೀವಿ ಎಂಬುದು ಆ ಭರವಸೆ ಬಿಜೆಪಿ ಶಾಸಕ ಕೊಡ್ತಾ ಇದ್ದಾರೆ ಅಂತ ಹೇಳ್ಬೋದು. ಕ್ಯಾಮ್ರಾ ಪರ್ಸನ್ ಭರತ್ ಜೊತೆ ನಾನು ಮಲ್ಲಿಕಾರ್ಜುನ್ ಮರ್ಕಲ, Republic Kannada, ಬೀದರ್.
ಟ್ರ್ಯಾಕ್ಟರ್ ಖರೀದಿಗೆ ಮುಂದಾಗಿದ್ದ ರೈತನಿಗೆ ಬಿಗ್ ಶಾಕ್ ಎದುರಾಗಿದೆ. ಫೈನಾನ್ಸ್ ಕಂಪನಿಯಿಂದ ರೈತನಿಗೆ ಮಹಾ ಮೋಸವಾಗಿದೆ. ಟ್ರ್ಯಾಕ್ಟರ್ ಖರೀದಿ ಮಾಡದಿದ್ರೂ ಕೂಡ ಬ್ಯಾಂಕ್ನಿಂದ ನೋಟಿಸ್ ಬಂದಿದೆ. ವಿಜಯನಗರ ಜಿಲ್ಲೆಯ ಕೂಡಲ್ಗಿ ತಾಲೂಕಿನಲ್ಲಿ ನಡೆದಂತಹ ಘಟನೆ ಇದು. ಟ್ರ್ಯಾಕ್ಟರ್ ಖರೀದಿಗೆ ಮುಂಗಡ ಹಣ ದಾಖಲೆ ಕೊಟ್ಟಿದ್ದ ರೈತ ಕೊನೆಗೂ ಟ್ರ್ಯಾಕ್ಟರ್ ಬೇಡ ಅಂತ ವಾಪಸ್ ಹಾಕಿದ್ರಂತೆ ರೈತ ಆಂಜನಪ್ಪ. ರೈತನ ದಾಖಲೆ ಬಳಸಿ ಫೈನಾನ್ಸ್ ಕಂಪನಿಯವರು ಟ್ರ್ಯಾಕ್ಟರ್ ಖರೀದಿ ಮಾಡಿದ್ದಾರಂತೆ. ಅಕ್ಷತಾ ಮೋಟಾರ್ ಶೋರೂಮ್ ಮಾಲೀಕನ ವಿರುದ್ಧ ಗಂಭೀರ ಆರೋಪ ಕೇಳೋದಕ್ಕೆ ಸಿಗ್ತಾ ಇದೆ. ಮುಂಗಡ ಹಣ ಕೊಟ್ಟಿರ್ತಾರೆ ಟ್ರ್ಯಾಕ್ಟರ್ ಖರೀದಿ ಮಾಡಬೇಕು ಅಂತ, ಆ ನಂತರದಲ್ಲಿ ಬೇಡ ಅಂತ ಅದನ್ನ ಕ್ಯಾನ್ಸಲ್ ಮಾಡ್ಕೊಂಡಿರ್ತಾರೆ ರೈತ ಆಂಜಿನಪ್ಪ. ಆದ್ರೆ ಕೊಟ್ಟಿರುವಂತಹ ದಾಖಲೆಗಳನ್ನೇ ಆ ಫೈನಾನ್ಸ್ ಕಂಪನಿಯವರು ಬೇರೆ ರೀತಿ ಬಳಕೆ ಮಾಡ್ಕೊಂಡ್ರಾ, ಯಾರಿಗಾದ್ರೂ ಆ ಟ್ರ್ಯಾಕ್ಟರ್ ಅನ್ನ ಮಾರಾಟ ಮಾಡ್ಬಿಟ್ರಾ ಗೊತ್ತಿಲ್ಲ. ನನ್ನ ಹತ್ರ ಟ್ರ್ಯಾಕ್ಟರ್ ಇಲ್ಲ, ನಾ ಖರೀದಿ ಮಾಡಿಲ್ಲ, ಆದ್ರೂ ಕೂಡ ನನಗೆ ನೋಟಿಸ್ ಬಂದಿದೆ ಬ್ಯಾಂಕ್ನಿಂದ ಅಂತ ರೈತ ಆಂಜಿನಪ್ಪ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.